Hi guys, welcome back to my channel. ಇವತ್ತೇ ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ನಿನ್ನೆಯ ಕಂಟಿನ್ಯೂಷನ್ ವ್ಲಾಗು. ಸೊ ಇವಾಗ ಮಿಕ್ಸಿಯಲ್ಲಿ ನಾನು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಇದು ಫುಡ್ ಪ್ರೊಸೆಸರು. ಸೊ ಇದರಲ್ಲೇ ಹಿಟ್ಟನ್ನ ಕಲಿಸ್ಕೋಬೋದು. ನಾನು ಯೂಶ್ವಲಿ ಇದರಲ್ಲಿ ಮಾಡಲ್ಲ, ಬಟ್ ಸಮ್ಟೈಮ್ಸ್ ನನಗೆ ಕೈಯಲ್ಲಿ ಕಲ್ಸೋಕ್ಕಾಗಲ್ಲ ಅನ್ಬೇಕಾದ್ರೆ ಇದನ್ನೇ ಬಳಸ್ತೀನಿ. ಇದರಲ್ಲಿ ತುಂಬ ಬೇಗ ಹಿಟ್ಟನ್ನ ಕಲಿಸ್ಕೋಬೋದು ಮತ್ತು ತುಂಬ ಸಾಫ್ಟಾಗಿ ಕೂಡ ಇರುತ್ತೆ. ಈಗ ನಾನು ಫುಡ್ ಪ್ರೊಸೆಸರಲ್ಲಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಅಷ್ಟು ಹಿಟ್ಟನ್ನ ಇದರಲ್ಲಿ ಹಾಕ್ಕೋಬೋದು. ಸೊ ಒಂದು ಹೊತ್ತಿಗೆ ನಾಲ್ಕು ಜನಕ್ಕೆ ಆಗುವಷ್ಟು ನಾನು ಚಪಾತಿ ಹಿಟ್ಟನ್ನ ಇಲ್ಲಿ ಕಲಿಸ್ತಾ ಇರೋದು. ಇಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಇದರಲ್ಲೇ ಉಪ್ಪು ಹಾಕ್ಬಿಟ್ಟು ಒಂದು ಸತಿ ಬ್ಲೆಂಡ್ ಮಾಡಿದರೆ ಸಾಕು, ಅದು ಕಂಪ್ಲೀಟಾಗಿ ಮಿಕ್ಸ್ ಆಗುತ್ತೆ. ಸೊ ನಾನು ಒಂದು ಸತಿ ಸ್ಪೂನಲ್ಲಿ ಕೂಡ ಬ್ಲೆಂಡ್ ಮಾಡಿಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಮೆಷರ್ಮೆಂಟ್ ಗ್ಲಾಸ್ ಕೊಟ್ಟಿರ್ತಾರೆ, ಅದರ ಪ್ರಕಾರ ನೀರು ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇರಬೇಕು. ಅಂದರೆ ಆನ್ ಮಾಡಿಬಿಟ್ರೆ ಅದು ಮಿಕ್ಸ್ ಆಗ್ತಾ ಇರುತ್ತೆ. ಫಸ್ಟು ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಾನು ಮೆಷರ್ಮೆಂಟ್ ಗ್ಲಾಸಲ್ಲಿ ಎರಡು ಸತಿ ನೀರು ಹಾಕಿದೆ. ಹಿಟ್ಟಂತೂ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂತು. ನಾವು ಕೈಯಲ್ಲಿ ನಾದ್ತಾ ಇದ್ದರೆ ಎಷ್ಟು ಸಾಫ್ಟಾಗಿ ಬರುತ್ತೆ ನೋಡಿ, ಅಷ್ಟು ಸಾಫ್ಟಾಗಿತ್ತು. ನಾನು ರೇರಾಗಿ ಇದನ್ನು ಯೂಸ್ ಮಾಡ್ತೀನಿ. ಮೊದಲು ಜಾಸ್ತಿ ಯೂಸ್ ಮಾಡ್ತಾಯಿದ್ದೆ, ಈ ನಡುವೆ ನಾನು ಕೈಯಲ್ಲೇ ಕಲಿಸ್ಕೊಬಿಡ್ತೀನಿ. ಈ ಫುಡ್ ಪ್ರೊಸೆಸರ್ನ ನಾನು ತೊಗೊಂಡು ತುಂಬ ವರ್ಷ ಆಯಿತು. ಆಲ್ಮೋಸ್ಟ್ ಹೇಳಬೇಕು ಅಂದರೆ ಒಂದು ನಾಲ್ಕೈದು ವರ್ಷನೇ ಆಯಿತು. ಸೊ ತುಂಬ ಚೆನ್ನಾಗಿದೆ ಇದು. ಪ್ರೀತಿ ಝೋಡಿಯಾಕ್ ಮಿಕ್ಸಿ ಇದು. ಇದರಲ್ಲಿ ನಾವು ಚಾಪಿಂಗ್ ಮಾಡ್ಕೋಬೋದು, ಗ್ರೇಟಿಂಗ್ ಮಾಡ್ಕೋಬೋದು, ಈವನ್ ಕಾಯಿ ಕೂಡ ತುರಿಬೋದು. ಇದರಲ್ಲಿ ಪ್ರತಿಯೊಂದು ಆಪ್ಷನ್ ಕೂಡ ಇದೆ. ಸೊ ನೀವು ಯಾರಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಮಾಡಿ, ತುಂಬ ಒಳ್ಳೆಯ ಮಿಕ್ಸಿ ಇದು. ಈಗ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಯಾಕೆ ಅಂತಂದರೆ ಸ್ವಲ್ಪ ಸ್ವಲ್ಪ ಹಿಟ್ಟು ಅಂಟ್ಕೊಂಡಿರುತ್ತಲ್ಲ ಸೈಡಲ್ಲಿ, ಅದು ಕೂಡ ನೀಟಾಗಿ ಬಂದ್ಬಿಡುತ್ತೆ. ಹಂಗಾಗಿ ನಾನು ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಮತ್ತೆ ಒಂದು ಒನ್ ಮಿನಿಟ್ ಅಷ್ಟು ಬ್ಲೆಂಡ್ ಮಾಡ್ತಾಯಿದ್ದೀನಿ. ಸೊ ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಈಸಿಯಾಗಿ ಹಿಟ್ಟು ಮಿಕ್ಸ್ ಆಗ್ತಾಯಿದೆ, ಹಾಗೆ ಈಸಿಯಾಗಿ ಕೂಡ ತೆಗಿಬೋದು. ಇವಾಗ ನಾನು ಚಪಾತಿ ಮಾಡೋಕ್ಕೆ ಅಂದ್ಬಿಟ್ಟು ಈ ಚಪಾತಿ ಮ್ಯಾಟ್ನ ಯೂಸ್ ಮಾಡ್ತಾಯಿದ್ದೀನಿ. ಬರೀ ಚಪಾತಿ ಎಲ್ಲ ರೊಟ್ಟಿ ಕೂಡ ತಟ್ಬೋದು ಇದರಲ್ಲಿ. ಸೊ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ಇವಾಗ ಅದಕ್ಕೆ ಒಂದು ಸತಿ ವಾಶ್ ಮಾಡಿಕೊಂಡು ಅದನ್ನು ಇವಾಗ ಸ್ಪ್ರೆಡ್ ಮಾಡಿಬಿಟ್ಟು ಮತ್ತೆ ಟಿಶ್ಯೂ ಪೇಪರಲ್ಲಿ ಒರೆಸ್ಕೋತಾ ಇದ್ದೀನಿ. ಈಗ ಮಿಕ್ಸ್ ಆಗಿರುವಂಥ ಹಿಟ್ಟೇನಿದೆ ನೋಡಿ, ಅದನ್ನು ತೆಗೆದ್ಬಿಟ್ಟು ಇದರ ಮೇಲೆ ಹಾಕೋತೀನಿ. ತುಂಬ ಸಾಫ್ಟಾಗಿ ಆಗಿದೆ, ನಿಮಗೆ ಕಾಣ್ತಾ ಇದೆ ಅನಿಸುತ್ತೆ. ಎಷ್ಟು ಸಾಫ್ಟಾಗಿತ್ತು ಅಂತ ನಾನು ನಿಮಗೆ ತೋರಿಸ್ತೇನೆ. ಸೊ ಇವಾಗ ಕಂಪ್ಲೀಟಾಗಿ ಎಲ್ಲ ಹಾಕ್ಕೊಂಡು ಮತ್ತೊಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೀರು ನೀವು ನೋಡ್ಕೊಂಡು ಹಾಕಬೇಕು, ತುಂಬ ನೀರು ಹಾಕ್ಬಿಟ್ರೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಸೊ ನೀರು ಸ್ವಲ್ಪ ಹದ ನೋಡಿಕೊಂಡು ಹಾಕಬೇಕು. ಸೊ ಇವಾಗ ಎಲ್ಲದನ್ನು ಮಿಕ್ಸ್ ಮಾಡಾಗಿದೆ. ಒಂದು ಸ್ವಲ್ಪ ಆಯಿಲ್ನ ಸ್ಪ್ರೇ ಮಾಡಿಬಿಟ್ಟು ಮತ್ತೊಂದು ಸತಿ ನಾದ್ತಾ ಇದ್ದೀನಿ. ನೋಡಿ ಎಷ್ಟಂದರೆ ಅಷ್ಟು ಸಾಫ್ಟಾಗಿ ಆಗಿದೆ. ನಿಮಗೆ ತುಂಬ ಸಾಫ್ಟಾಗಿ ಬೇಡ, ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀರು ಒಂಚೂರು ಕಮ್ಮಿ ಹಾಕ್ಕೊಳ್ಳಿ. ನೀವೇನು ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಆಗಿದೆ, ನಾನು ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಇವಾಗ ಮಿಕ್ಸಿ ಏನಿದೆ ಅದನ್ನೆಲ್ಲ ತೆಗೆದ್ಬಿಟ್ಟು ಕೈನೆಲ್ಲ ವಾಶ್ ಮಾಡಿಕೊಂಡು ನೆಕ್ಸ್ಟು ತರಕಾರಿ ಎಲ್ಲ ಏನಿದೆ ಅದನ್ನು ಚಾಪ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಆಲೂಗಡ್ಡೆ, ಬಟಾಣಿ ಮತ್ತು ಪನ್ನೀರ್ ಹಾಕ್ಬಿಟ್ಟು ಗ್ರೇವಿ ಮಾಡೋಣ ಅಂತ. ಆಲೂ ಮಟರ್ ಪನ್ನೀರ್ ಗ್ರೇವಿ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನಮ್ಮ ಯಜಮಾನ್ರು ತಿಂದ್ಬಿಟ್ಟು ಹೋಟೆಲ್ಗೆನ ತುಂಬ ಚೆನ್ನಾಗಿದೆ, ಹೋಟೆಲ್ಗೆ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು ಅಂತ ಹೇಳಿದರು. ಸೊ ಇದು ನಾನು ಎಕ್ಸಾಗ್ರೇಟ್ ಮಾಡಿ ಹೇಳ್ತಾ ಇದ್ದಿಲ್ಲ, ಅವ್ರು ಹೇಳಿದ್ದನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದು ನಿಜಾನ ಸುಳ್ಳ ಅಂತ ತಿಳ್ಕೊಬೇಕು ಅಂದರೆ ನೀವು ಟ್ರೈ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗೋದು, ಅಷ್ಟು ಚೆನ್ನಾಗಿತ್ತು. ಸೊ ಖಂಡಿತ ಟ್ರೈ ಮಾಡಿ ನೋಡಿ. ಈಗ ನಾನು ಈರುಳ್ಳಿ ಎಲ್ಲ ಚಾಪ್ ಮಾಡ್ಕೊಂಡಿದ್ದೀನಿ. ಸೊ ಉದ್ದುದ್ದಕ್ಕೆ ಚಾಪ್ ಮಾಡ್ಕೊಂಡಿರೋದು ಒಗ್ಗರಣೆಗೆ. ಬ್ಲೆಂಡರ್ ಜಾರಲ್ಲಿ ನಾನು ಈರುಳ್ಳಿ ಹಾಕಿದ್ದೀನಿ, ಹಾಗೆ ಟೊಮೆಟೊ ಕೂಡ ಹಾಕಿದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ, ಅಂದರೆ ಇದು ಸಣ್ಣ ಟೊಮೆಟೊ ಆಗಿರೋದ್ರಿಂದ ಜಾಸ್ತಿ ಟೊಮೆಟೊ ಬಳಸ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಸೊ ಬ್ಲೆಂಡರಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ ಯೂಸ್ ಮಾಡ್ತಾಯಿಲ್ಲ, ಇದರಲ್ಲೇ ಒಂದು ಟೂ ಟೈಮ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದರಲ್ಲೇ ನಾನು ಮಸಾಲೆನೆಲ್ಲ ಹಾಕ್ತಾಯಿದ್ದೀನಿ. ಸೊ ಇವಾಗ ಬ್ಲೆಂಡರಲ್ಲಿ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಬ್ಲೆಂಡ್ ಮಾಡ್ಕೋತೀನಿ. ಅಂದರೆ ಕಂಪ್ಲೀಟ್ ಪೇಸ್ಟ್ ರೀತಿ ಬ್ಲೆಂಡ್ ಆಗಬೇಕು, ಆವಾಗಲೇ ಟೇಸ್ಟ್ ಕೂಡ ತುಂಬ ರುಚಿಯಾಗಿರೋದು. ಒಂದು ಸ್ವಲ್ಪ ಹೊತ್ತು ಜಾಸ್ತಿನೇ ಬ್ಲೆಂಡ್ ಮಾಡಿದೆ, ಕಂಪ್ಲೀಟ್ ಪೇಸ್ಟ್ ರೀತಿ ಬರಲಿ ಅಂದ್ಬಿಟ್ಟು. ಇನ್ನು ಇದಕ್ಕೆ ಟೊಮೆಟೊ ಎಲ್ಲ ಆ್ಯಡ್ ಮಾಡಬೇಕು. ಸೊ ಬ್ಲೆಂಡರಲ್ಲಿ ಸ್ಪೇಸ್ ಇರಲಿಲ್ಲ, ಹಾಗಾಗಿ ಒಂಚೂರು ಬ್ಲೆಂಡ್ ಮಾಡಿದ ಮೇಲೆ ಉಳ್ದಿದ್ದನ್ನು ಹಾಕೋಣ ಅಂತ. ಸೊ ಇವಾಗ ನಾನು ಇದಕ್ಕೆ ಉಳಿದಿರೋ ಟೊಮೆಟೋಸ್ನೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ನೆಕ್ಸ್ಟು ಇದಕ್ಕೆ ಶುಂಠಿ ಕೂಡ ಹಾಕ್ತೀನಿ. ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ನಿಮಗೆ ಈ ಥರ ಶುಂಠಿ ಬೇಡ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು. ನಾನು ಪೇಸ್ಟ್ ಬದಲು ಈ ರೀತಿ ಶುಂಠಿ ಬೆಳ್ಳುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ.
ಸೊ ನಿಮ್ಮ ನಿಮಗೆ ಯಾವ ಥರ ಇಷ್ಟ ನೋಡಿ ಆ ಥರ ಮಾಡ್ಕೊಳ್ಳಿ. ಸೊ ಇವಾಗ ಒಂದು ಇಂಚಷ್ಟು ಶುಂಠಿನ ತೊಗೊಂಡು ವಾಶ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಗೋಡಂಬಿ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಸೊ ನಿಮಗೆ ಯಾವ ಥರ ಇಷ್ಟ ನೋಡಿ ಅದ್ರ ಪ್ರಕಾರ ನೀವು ಗೋಡಂಬಿ ಹಾಕ್ಕೋಬೋದು. ಸೊ ಗೋಡಂಬಿ ಹಾಕಿದರೆ ಗ್ರೇವಿ ತಿಕ್ಕ ಕೂಡ ಬರುತ್ತೆ, ಹಾಗೆ ರಿಚ್ ಫ್ಲೇವರ್ ಇರುತ್ತೆ. ಈಗ ಮತ್ತೊಂದು ಸತಿ ಇದನ್ನು ನೀಟಾಗಿ ಬ್ಲೆಂಡ್ ಮಾಡ್ಕೋತೀನಿ. ಕಂಪ್ಲೀಟ್ ಪೇಸ್ಟ್ ರೀತಿ ನುಣ್ಣಗಾಗಬೇಕು, ಆ ಥರ ಇದನ್ನು ಬ್ಲೆಂಡ್ ಮಾಡ್ಕೋಬೇಕು. ಸೊ ನಿಮಗೆ ಕ್ಯಾಶ್ಯೂಸ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಕಡಲೆ ಕೂಡ ಹಾಕ್ಕೋಬೋದು ಅಥವಾ ಶೇಂಗಾ ಕೂಡ ಹಾಕ್ಕೋಬೋದು. ಬಟ್ ಒಂದೊಂದ್ರದ್ದು ಒಂದೊಂದು ಟೇಸ್ಟ್ ಇರುತ್ತೆ. ಗೋಡಂಬಿ ಹಾಕಿದರೆ ರಿಚ್ ಫ್ಲೇವರ್ ಕೊಡುತ್ತೆ, ಹಾಗೆ ಕಡಲೆದು ಒಂಥರ ಬೇರೆ ಟೇಸ್ಟ್ ಇರುತ್ತೆ. ಮತ್ತು ನೀವು ಶೇಂಗಾ ಬೀಜ ಹಾಕಿದರೂ ಅದು ಒಂಥರ ಬೇರೆ ಟೇಸ್ಟ್ ಇರುತ್ತೆ. ಬಟ್ ಎಲ್ಲನೂ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡೋಂಗಿದ್ರೆ ಮಾಡಿ. ಈಗ ಒಂದು ಕಡಾಯಿನ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸೊ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೋತೀನಿ. ಎಣ್ಣೆ ಹಾಕೋಕ್ಕೆ ಮುಂಚೆ ಇದು ಐರನ್ ಪ್ಯಾನ್ ಏನಿದೆ, ಐರನ್ ಕಡಾಯಿ, ಅದು ಒಂಚೂರು ಕಾಯಬೇಕು. ಅಲ್ಲಿ ತನಕ ಇಲ್ಲಿ ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಈ ಥರ ಸ್ಕ್ರೇಪ್ ಮಾಡಿಕೊಂಡು ಕಟ್ ಮಾಡ್ಕೋತೀನಿ. ಆಲೂಗಡ್ಡೆ ಬಂದುಬಿಟ್ಟು ನಮ್ಮ ಯಶ್ಗೆ ಫೇವ್ರೇಟ್ ಅಲ್ಲ, ಹಂಗಾಗಿ ಒಂದೆರಡು ಆಲೂಗಡ್ಡೆ ಹಾಕ್ತೀನಿ. ಪನ್ನೀರ್ ಕೂಡ ಅವನಿಗೆ ಫೇವ್ರೇಟೆ. ಸೊ ಆಲೂಗಡ್ಡೆ ಯಾವ ಮಕ್ಕಳಿಗೆ ಇಷ್ಟ ಆಗಲ್ಲ ಹೇಳಿ, ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ. ಈಗ ನಾನು ಇದಕ್ಕೆ ಎಣ್ಣೆನ ಹಾಕ್ತಾಯಿದ್ದೀನಿ. ಸೊ ಕಡಾಯಿ ಬಿಸಿಯಾಗಿತ್ತು, ಹಾಗಾಗಿ ಎಣ್ಣೆನ ಹಾಕ್ತಾ ಇರೋದು. ಐರನ್ ಕಡಾಯಲ್ಲಿ ಕುಕ್ ಮಾಡಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಸೊ ಇವಾಗ ನಾನು ಕುಕ್ಕಿಂಗ್ ಆಯಿಲ್ ಹಾಕ್ಬಿಟ್ಟು ಈಗ ಇದಕ್ಕೆ ನಾನು ಶಾಹಿ ಜೀರಾನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಸೋಂಪನ್ನ ಕೂಡ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಆಯಿಲಲ್ಲಿ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಆ ಮಸಾಲೆ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಆ ಥರ ಜೊತೆಗೆ ಹಾಕಿ ಇದನ್ನು ಕೂಡ ಬ್ಲೆಂಡ್ ಮಾಡ್ಕೋಬೋದು. ಈಗ ಎರಡು ಏಲಕ್ಕಿ, ಲವಂಗ, ಚಕ್ಕೆ ಇಷ್ಟನ್ನೆಲ್ಲ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಮೂರು ಬಿರಿಯಾನಿ ಎಲೆ ಕೂಡ ಹಾಕ್ತೀನಿ. ಸೊ ಬೆರಿ ಬಿರಿಯಾನಿ ಎಲೆ ಹಾಕೋದ್ರಿಂದ ಒಳ್ಳೆ ಫ್ಲೇವರು ಮತ್ತು ಘಮ ಕೊಡುತ್ತೆ, ಮತ್ತು ಟೇಸ್ಟ್ ಕೂಡ ಇರುತ್ತೆ. ಸೊ ಹಂಗಾಗಿ ಹಾಕ್ತಾಯಿದ್ದೀನಿ. ಸೊ ಎಲ್ಲದು ಹೋಲ್ ಗ್ರೇನ್ ಮಸಾಲೆ ಹಾಕ್ಬಿಟ್ಟು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಚಾಪ್ ಮಾಡಿದ್ದೆ ನೋಡಿ ಉದ್ದುದ್ದಕ್ಕೆ, ಆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸುಮಾರು ಒಂದು ಮೂರು ಈರುಳ್ಳಿ ಯೂಸ್ ಮಾಡಿದ್ದೀನಿ, ಮೀಡಿಯಮ್ ಸೈಜ್ದು. ಸೊ ಇವಾಗ ಈರುಳ್ಳಿನ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟ್ರಾನ್ಸ್ಲೂಸೆಂಟ್ ಆಗಬೇಕು, ಅಂದರೆ ಕಲರ್ ಗ್ಲಾಸ್ ಕಲರ್ ಬರುತ್ತೆ ನೋಡಿ, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಾನು ಬೆಳ್ಳುಳ್ಳಿನ ತೊಗೊಂಡಿದ್ದೆ, ಅದನ್ನು ಕೂಡ ಈ ರೀತಿ ಚಾಪ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಇವಾಗ ಆಲೂಗಡ್ಡೆ ಕೂಡ ನಾನು ಈ ಸೈಜಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೊಳ್ಳಿ. ಇಲ್ಲಿ ಆಲೂಗಡ್ಡೆನ ದಪ್ಪನೂ ಅಲ್ಲ ಸಣ್ಣನೂ ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾನು ಕಡಾಯಲ್ಲಿ ಆಲೂಗಡ್ಡೆ ಹಾಕ್ತೀನಿ, ಯಾಕಂದರೆ ಆಲೂಗಡ್ಡೆ ಫ್ರೈ ಆಗೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ ನೋಡಿ. ಹಂಗಾಗಿ ಮೊದಲಿಗೆ ಆಲೂಗಡ್ಡೆ ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡ್ತೀನಿ.
ಸೊ ಆಲೂಗಡ್ಡೆ ಎಲ್ಲ ಹಾಕಿ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆ ಹಾಕೋದ್ರಿಂದ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ ಮತ್ತು ಇಷ್ಟಪಟ್ಟು ಕೂಡ ತಿಂತಾರೆ. ಹಾಗಾಗಿ ನಾನು ಪ್ರತಿಯೊಂದು ಡಿಶಲ್ಲೂ ಆಲೂಗಡ್ಡೆ ಕಂಪಲ್ಸರಿ ಯೂಸ್ ಮಾಡ್ತೀನಿ. ಅಂದರೆ ಎಲ್ಲ ಡಿಶಲ್ಲೂ ಯೂಸ್ ಮಾಡ್ತೀನಿ ಅಂತಲ್ಲ, ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡಿ ಅಂಥ ಡಿಶ್ಶಿಗೆ ಮಾತ್ರ. ಈಗ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಪನ್ನೀರ್ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಕ್ಯೂಬ್ಸ್ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ನೋಡಿ ಆ ರೀತಿ ಕಟ್ ಮಾಡ್ಕೋಬೋದು. ಚಿಕ್ಕದಂದರೆ ಚಿಕ್ಕದಾಗಿ ಕೂಡ ಮಾಡ್ಕೊಳ್ಳಿ, ದೊಡ್ಡದಾಗಿ ಬೇಕು ಅಂದರೆ ಸ್ವಲ್ಪ ದೊಡ್ಡ ಪೀಸಸ್ ಆಗಿ ಮಾಡ್ಕೊಳ್ಳಿ. ನಾನು ಈ ಕಡೆ ಚಿಕ್ಕದು ಅಲ್ಲ ದೊಡ್ಡದು ಅಲ್ಲ, ಒಂದು ಮೀಡಿಯಮ್ ರೇಂಜಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಬಿಡಿಸ್ಬಿಟ್ಟು ಇಡ್ತಾ ಇದ್ದೀನಿ. ಸೊ ಇವಾಗಲೇ ಹಾಕಲ್ಲ ನಾನು, ಲಾಸ್ಟಿಗೆ ಹಾಕ್ತೀನಿ. ಯಾಕಂದರೆ ನನಗೆ ಪನ್ನೀರ್ ತುಂಬ ಕುಕ್ಕಾದರೆ ರಬ್ಬರ್ ರೀತಿ ಆಗಿಬಿಡುತ್ತೆ, ಆ ಟೇಸ್ಟು ನನಗೆ ಇಷ್ಟ ಆಗಲ್ಲ. ಹಂಗಾಗಿ ಲಾಸ್ಟಲ್ಲಿ ಹಾಕಿದರೆ ಸಾಫ್ಟಾಗೇ ಇರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಫ್ರೋಝನ್ ಪೀಸ್ ತೊಗೊಂಡಿದ್ದೆ, ಅದನ್ನು ಇವಾಗ ಒಂದು ಸತಿ ನೀರಲ್ಲಿ ವಾಶ್ ಮಾಡಿಕೊಂಡೆ. ಸೊ ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೆ, ಅದ್ರ ಮೇಲಿರೋ ಐಸ್ ಎಲ್ಲ ಏನಿದೆ ನೋಡಿ ಅದೆಲ್ಲ ಮೆಲ್ಟಾಗಿ ಸಾಫ್ಟ್ ಆಗಿಬಿಡುತ್ತೆ. ಈಗ ನಾನು ಮಸಾಲೆ ರುಬ್ಕೊಂಡಿದ್ದೆ ಅಲ್ಲ, ಅದನ್ನು ಇದರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಹೋಟೆಲ್ಸಲ್ಲೆಲ್ಲ ಕಲರ್ ಯೂಸ್ ಮಾಡ್ತಾರೆ, ಒಂದು ಆರೆಂಜ್ ಯೂಸ್ ಮಾಡ್ತಾರೆ ಅಥವಾ ರೆಡ್ ಕಲರ್ ಯೂಸ್ ಮಾಡ್ತಾರೆ. ನಾನಿಲ್ಲಿ ಯಾವ ಕಲರ್ಸ್ ಆಗಲಿ ಫ್ಲೇವರ್ಸ್ ಆಗಲಿ ಯೂಸ್ ಮಾಡ್ತಾಯಿಲ್ಲ, ಅಂದರೆ artificial colours artificial flavours use ಮಾಡ್ತಾಯಿಲ್ಲ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕ್ತಾಯಿದ್ದೀನಿ. ನ್ಯಾಚುರಲ್ ರೆಡ್ ಕಲರ್ ಬರಬೇಕು ಅಂದರೆ ನಾವು ಬೇಡಿಗೆ ಮೆಣಸಿನ್ಕಾಯಿ ಯೂಸ್ ಮಾಡಿದರೆ ಒಳ್ಳೆ ರೆಡ್ ಕಲರ್ ಬರುತ್ತೆ. ಈಗ ನಾನು ಇದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಒಂದು ಸತಿ ಮಿಕ್ಸ್ ಆದಮೇಲೆ ಈಗ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಸೊ ಅರಿಶಿನ ಪುಡಿ ಹಾಕಿದ ಮೇಲೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ನೀವು ಅರಿಶಿನ ಪುಡಿ ಹಾಕೋದ್ರಿಂದ ಕೂಡ ಒಳ್ಳೆ ಕಲರ್ ಕೊಡುತ್ತೆ. ಸೊ ಇದು ಇನ್ನೂ ಒಂದು ಸ್ವಲ್ಪ ರೆಡ್ ಮಾಡೋಣ ಅಂದ್ಬಿಟ್ಟು ಮತ್ತು ಇದಕ್ಕೆ ಮಸಾಲೆಸ್ ಎಲ್ಲ ಇನ್ನೂ ಇದೆ ಆ್ಯಡ್ ಮಾಡುವಂಥದ್ದು. ಈಗ ನಾನು ಬ್ಲೆಂಡರ್ ಜಾರಿಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಆ ನೀರನ್ನ ಕೂಡ ಇದಕ್ಕೆ ಸೇರಿಸ್ತೀನಿ. ಯಾಕಂದರೆ ನಾವು ಕ್ಯಾಶ್ಯೂಸ್ ಜಾಸ್ತಿ ಬಳಸಿರೋದ್ರಿಂದ ತುಂಬ ಬೇಗ ಗಟ್ಟಿ ಆಗಿಬಿಡುತ್ತೆ. ಹಂಗಾಗಿ ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಬಟಾಣಿನ ಒಂದು ಕಪ್ಪಷ್ಟು ತೊಗೊಂಡಿದ್ದೆ, ಅದನ್ನು ಕೂಡ ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಫ್ರೋಝನ್ ಪೀಸ್ ಆಗಿರೋದ್ರಿಂದ ಜಾಸ್ತಿ ಏನು ಕುಕ್ ಆಗೋಷ್ಟು ಬೇಕಿಲ್ಲ, ಹಂಗಾಗಿ ನಾನು ಇದನ್ನು ಲಾಸ್ಟಿಗೆ ಹಾಕ್ತಾ ಇರೋದು. ಸೊ ಇವಾಗ ಬಟಾಣಿ ಎಲ್ಲ ಹಾಕಿದ ಮೇಲೆ ಇವಾಗ ಬೇಡಿಗೆ ಮೆಣಸಿನ್ಕಾಯಿನ ನಾನು ಮಿಕ್ಸ್ ಬ್ಲೆಂಡರ್ ಜಾರಿಗೆ ಹಾಕ್ತಾಯಿದ್ದೀನಿ. ಬೇಡಿಗೆ ಮೆಣಸಿನ್ಕಾಯಿ ಖಾರ ಇರಲ್ಲ, ಹಾಗಾಗಿ ಧಾರಾಳವಾಗಿ ಒಂದು ಆರರಿಂದ ಏಳು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಧನಿಯಾ ಪೌಡರ್ನ ಒಂದೂವರೆ ಚಮಚ ಅಷ್ಟು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಕಾಶ್ಮೀರಿ ಲಾಲ್ ಮಿರ್ಚ್ ಹಾಕ್ತಾಯಿದ್ದೀನಿ, ಅಂದರೆ Kashmiri red chilli powder. So ಇವಾಗ ಒಂದು ಸ್ಪೂನಷ್ಟು ಜೀರಾ ಪೌಡರ್ ಹಾಕ್ತಾಯಿದ್ದೀನಿ.
ನೆಕ್ಸ್ಟು ಇಲ್ಲಿ ನಾನು ಪೆಪ್ಪರ್ ಕಾರ್ನ್ಸ್ನ ಹಾಕ್ತಾಯಿದ್ದೀನಿ. ಪೆಪ್ಪರ್ ಕಾರ್ನ್ಸ್ ಆ್ಯಡ್ ಮಾಡೋದ್ರಿಂದ ಒಳ್ಳೆ ಫ್ಲೇವರು ಮತ್ತು ಟೇಸ್ಟ್ ಕೂಡ ಎನ್ಹಾನ್ಸ್ ಆಗುತ್ತೆ. ಹಂಗಾಗಿ ನಾನು ಇಲ್ಲಿ ಪೆಪ್ಪರ್ ಕಾರ್ನ್ಸ್ನ ಯೂಸ್ ಮಾಡ್ತಾ ಇರೋದು. ಈಗ ನಾನು ಈ ಮಸಾಲೆನೆಲ್ಲ ಡ್ರೈ ಆಗಿ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡ್ಕೋತೀನಿ. ಸೊ ಮೊದಲಿಗೆ ಡ್ರೈ ಆಗಿ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಮೊಸರು ಆ್ಯಡ್ ಮಾಡ್ತೀನಿ. ಸೊ ಮೊಸರು ಆ್ಯಡ್ ಮಾಡೋದ್ರಿಂದ ಫ್ಲೇವರು ಮತ್ತು ಟೇಸ್ಟ್ ಕೂಡ ಎನ್ಹಾನ್ಸ್ ಆಗುತ್ತೆ. ಹಂಗಾಗಿ ಮೊಸರನ್ನ ಆ್ಯಡ್ ಮಾಡ್ತೀನಿ. ಇದು ಕಂಪ್ಲೀಟಾಗಿ ಪುಡಿ ಆಗಿಲ್ಲ, ಬಟ್ ಒಂದು ರೇಂಜಿಗೆ ಪುಡಿ ಆಗಿದೆ ನೋಡಿ, ಈ ರೀತಿ ಆಗಿದೆ. ಇವಾಗ ಇದಕ್ಕೆ ಮೊಸರನ್ನ ಆ್ಯಡ್ ಮಾಡಿಬಿಟ್ಟು ಬ್ಲೆಂಡ್ ಮಾಡೋದ್ರಿಂದ ಒಳ್ಳೆ ಕನ್ಸಿಸ್ಟೆನ್ಸಿ ಮತ್ತು ಪೇಸ್ಟ್ ರೀತಿ ಬರುತ್ತೆ. ಹಾಗಾಗಿ ನಾನು ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಸೊ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಮೊಸರನ್ನ ಹಾಕ್ಕೊಳ್ಳಿ. ನಾನು ಒಂದು ಕಪ್ಪಷ್ಟು ಮೊಸರನ್ನ ಹಾಕಿದ್ದೀನಿ, ಸುಮಾರು ಒಂದು ಹಂಡ್ರೆಡ್ ಎಮ್ ಎಲ್ ಮೊಸರು ಅಂತ ಅಂದ್ಕೊಳ್ಳಿ. ಸೊ ಇವಾಗ ಅದನ್ನು ಕೂಡ ಹಾಕ್ಬಿಟ್ಟು ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ಬೇಡಿಗೆ ಮೆಣಸಿನ್ಕಾಯಿ ಏನು ಯೂಸ್ ಮಾಡಿದ್ದೀನಲ್ಲ ಅದು ಕಂಪ್ಲೀಟಾಗಿ ಪೇಸ್ಟ್ ರೀತಿ ಆಗಬೇಕು. ನಿಮಗೆ ಇನ್ನೂ ಈಸಿಯಾಗಿ ಆಗಬೇಕು ಅಂತಂದರೆ ಬೇಡಿಗೆ ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಹೊತ್ತು ಮುಂಚೆನೇ ಬಿಸಿನೀರಲ್ಲಿ ಹಾಕಿ ಸೋಕ್ ಮಾಡಿದರೆ ಅದು ಬೇಗ ಪೇಸ್ಟ್ ಆಗುತ್ತೆ ಮತ್ತು ಈಸಿಯಾಗಿ ಕೂಡ ಆಗುತ್ತೆ. ಅಥವಾ ಈ ರೀತಿ ಕೂಡ ಮಾಡ್ಬೋದು. ಸೊ ಪ್ರಾಬ್ಲಮ್ ಏನಿಲ್ಲ, ನಿಮ್ಗೆ ಯಾವ ಥರ ಬೇಕು ನೋಡಿ ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಇದಕ್ಕೆ ಮಸಾಲೆನೆಲ್ಲ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತೀನಿ. ನೋಡಿ, ಈ ಕಲರೇ ಚೇಂಜ್ ಇದೆ, ಆ ಕಲರೇ ಚೇಂಜ್ ಇದೆ, ಬಟ್ ಇದು ನ್ಯಾಚುರಲ್ ಕಲರು. ನಾನು ಯಾವ ಆರ್ಟಿಫಿಷಿಯಲ್ ಕಲರು ಯೂಸ್ ಮಾಡಿಲ್ಲ. ಬೇಡಿಗೆ ಮೆಣಸಿನ್ಕಾಯಿ ಯೂಸ್ ಮಾಡೋದ್ರಿಂದ ಒಳ್ಳೆ ಕಲರು ಮತ್ತು ಟೆಕ್ಸ್ಚರ್ ಕೊಡುತ್ತೆ. ಅದೇ ಬ್ಲೆಂಡರ್ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾನು ಈ ಗ್ರೇವಿಗೆ ತುಂಬ ನೀರು ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಇದು ತಿಕ್ಕಾಗಿದ್ರೇ ಟೇಸ್ಟಿಯಾಗಿರುತ್ತೆ. ಸೊ ನೀರೆಲ್ಲ ಹಾಕಿದ ಮೇಲೆ ಮತ್ತೊಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂತ, ನೋಡಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ, ಆ ರೀತಿ ಇದೆ. ಈ ಗ್ರೇವಿ ಮಾಡಿದ್ಮೇಲೆ ಚಪಾತಿ ಮಾಡಲೇಬೇಕಲ್ವ, ಸೊ ಹಂಗಾಗಿ ಚಪಾತಿ ಮಾಡ್ತಾಯಿದ್ದೀನಿ. ನಿಮಗೆ ಚಪಾತಿ ಬೇಡ ಅಂತಂದರೆ ದೋಸೆ ಕೂಡ ಒಳ್ಳೆ ಕಾಂಬಿನೇಷನ್ ಇದು, ಹಾಗೆ ಪರೋಟಾಗೆ ಕೂಡ ಒಳ್ಳೆ ಕಾಂಬಿನೇಷನ್. ಬಟ್ ನೀವು ಪರೋಟಾಗೆ ಏನಾದರೂ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಯಾಕಂದರೆ ಪರೋಟಾಗೆ ತುಂಬ ಗಟ್ಟಿ ಗ್ರೇವಿ ಇದ್ದರೆ ಅಷ್ಟು ರುಚಿ ಅನಿಸಲ್ಲ ತಿನ್ನೋಕ್ಕೆ. ಒಂಚೂರು ತೆಳ್ಳಗಿರಬೇಕು, ಆವಾಗಲೇ ರುಚಿಯಾಗಿರುತ್ತೆ. ಈಗ ನಾನು ಕಟ್ ಮಾಡ್ಕೊಂಡಿದ್ದೆ ನೋಡಿ ಪನ್ನೀರು, ಅದನ್ನೆಲ್ಲ ಇವಾಗ ಹಾಕ್ತಾಯಿದ್ದೀನಿ. ಸೊ ತುಂಬ ಬೇಗ ಹಾಕಿದರೆ ಅದು ಒಂಥರ ರಬ್ಬರ್ ರೀತಿ ಆಗುತ್ತೆ, ಅದು ನನಗಿಷ್ಟ ಆಗಲ್ಲ. ಹಂಗಾಗಿ ನಾನು ಲಾಸ್ಟಿಗೆ ಹಾಕ್ತೀನಿ ಯಾವಾಗಲೂ. ಗ್ರೇವಿಯಲ್ಲಿ ಲಾಸ್ಟಿಗೆ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ ಪನ್ನೀರು, ಹಾಗೆ ತಿನ್ನಬೇಕಾದ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ, ಚೆನ್ನಾಗಿ ಕುಕ್ ಆಗಲಿ ಅಂತ. ಈಗ ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ, ಅದನ್ನು ಇವಾಗ ಚೆನ್ನಾಗಿ ಚಾಪ್ ಮಾಡ್ಕೋತಾ ಇದ್ದೀನಿ. ಸೊ ಕೊತ್ತಂಬರಿ ಸೊಪ್ಪು ನಾನೇನು ತೊಗೊಂಡಿದ್ದೆ ನೋಡಿ, ಅದು ಇಲ್ಲೇ ನಾನು ಪರ್ಚೇಸ್ ಮಾಡಿದ್ದು ಫಾರ್ಟಿ ರುಪೀಸ್ ಅಂತ ಹೇಳಿದರು. ಇದೇ ಮಾರ್ಕೆಟ್ಗೆ ಹೋಗ್ತಂದರೆ ನಮಗೆ ಚೀಪಾಗಿ ಸಿಕ್ಕುತ್ತೆ. ಸೊ ಇಲ್ಲೇ ಹತ್ರ ಶಾಪಲ್ಲಿ ತೊಗೊಂಡ್ರೆ ಅದು ನಮಗೆ ಪ್ರೈಸು ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಯೂಶ್ವಲಿ ಮಾರ್ಕೆಟಲ್ಲೇ ತೊಗೋತೀನಿ, ಬಟ್ ಖಾಲಿ ಆದಾಗ ಮಾತ್ರ ನಾನು ಇಲ್ಲಿ ತೊಗೊಳ್ಳೋದು. ಸೊ ಇವಾಗ ಸೈಡಿಗೆ ಚಪಾತಿ ಕೂಡ ಮಾಡೋಣ ಅಂದ್ಬಿಟ್ಟು ಲಟ್ಟಿಸ್ಕೊತಾ ಇದ್ದೀನಿ.
ಸೊ ನಾನು ಕುಕ್ ಮಾಡಬೇಕಾದ್ರೆ ಟೈಮ್ ವೇಸ್ಟ್ ಮಾಡೋದಿಲ್ಲ. ಸೊ ಬ್ಯಾಕ್ ಟು ಬ್ಯಾಕ್ ಒಂದು ಕೆಲಸ ಇಲ್ಲಾಂದರೆ ಇನ್ನೊಂದು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ನಾನು ಚಪಾತಿ ಬದಲು ಪುಲ್ಕ ಮಾಡೋಣ ಅಂದ್ಬಿಟ್ಟು ಪುಲ್ಕ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇರೋದು. ಪುಲ್ಕ ಮಾಡಬೇಕಾದ್ರೆ ನಾವು ಈ ರೀತಿ ಸಣ್ಣದಾಗೆ ಮಾಡ್ಕೋಬೇಕು. ಅಂದರೆ ದೊಡ್ಡ ಚಪಾತಿ ಮಾಡ್ತೀವಲ್ಲ ಆ ರೀತಿ ಮಾಡ್ಕೋಬಾರ್ದು, ಸೈಜಲ್ಲಿ ಸಣ್ಣದಾಗಿರಬೇಕು. ಈಗ ಒಂದು ಪುಲ್ಕಾನ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಷ್ಟರೊಳಗೆ ಇದು ಕೂಡ ಕುದಿ ಬಂತು. ಇವಾಗ ಆಲ್ಮೋಸ್ಟ್ ಆಗಿದೆ. ಇವಾಗ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೇಥಿ ಹಾಕ್ಬಿಟ್ರೆ ಇದು ಕಂಪ್ಲೀಟಾಗಿ ರೆಡಿ ಆಗಿಬಿಡುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದಾದಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಇದಾದಮೇಲೆ ನೆಕ್ಸ್ಟ್ ಇದಕ್ಕೆ ನಾನು ಕಸೂರಿ ಮೇಥಿನ ಹಾಕ್ತೀನಿ. ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಡ್ತೀನಿ. ಸೊ ಆ ಥರ ಕ್ಲೋಸ್ ಮಾಡಿ ಇಡೋದ್ರಿಂದ ಸೈಡಲ್ಲಿ ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೊಂಡು ತುಂಬ ಅಂದರೆ ತುಂಬ ರುಚಿಯಾಗುತ್ತೆ. ಪನ್ನೀರ್ ಗ್ರೇವಿಗೆಲ್ಲ ಕಸೂರಿ ಮೇಥಿ ಇದ್ರೇ ತುಂಬ ರುಚಿ. ಸೊ ಲಾಸ್ಟಿಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಸೊ ನಾನು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಮೇಲ್ಗಡೆ ಉದುರಿಸಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಟಿದ್ದೆ. ನೋಡಿ ಇವಾಗ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಬಂದಿದೆ ಅಂತ. ಸೊ ಎಣ್ಣೆ ನಿಮಗೆ ಜಾಸ್ತಿ ಬೇಕಂದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಆಗ ಕಂಪ್ಲೀಟಾಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿರುತ್ತೆ. ಸೊ ರೆಸ್ಟೋರೆಂಟಲ್ಲಿ ಇನ್ನೂ ಜಾಸ್ತಿ ಎಣ್ಣೆ ಬಳಸ್ತಾರೆ, ನಾನು ಆ ರೇಂಜಿಗೇನು ಬಳಸಿಲ್ಲ, ಒಂದು ಸ್ವಲ್ಪನೇ ಹಾಕಿದ್ದೀನಿ. ಸೊ ಇವಾಗ ಕಂಪ್ಲೀಟ್ ಆಗಿದೆ. ನಾನು ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಚಪಾತಿ ಮಾಡೋಕ್ಕೆ ಚಪಾತಿ ಹೆಂಚನ್ನ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಸೊ ಸ್ವಲ್ಪ ಹೊತ್ತು ಕಾದರೆ ಚಪಾತಿ ಹೆಂಚು, ಸೊ ಈಸಿಯಾಗಿ ಚಪಾತಿ ಮಾಡ್ಕೋಬೋದು ಅಂತ, ಸಾರಿ ಪುಲ್ಕ ಮಾಡ್ಕೋಬೋದು ಅಂತ. ಸೊ ಇನ್ನೊಂದು ಕಡೆ ಪುಲ್ಕ ಮಾಡೋದಕ್ಕೆ ಬೆಂಕಿಯಲ್ಲಿ ಸುಡುವಂಥ ತಂದೂರ್ ಗ್ರಿಲ್ ಕೂಡ ಇಟ್ಟಿದ್ದೀನಿ. ಸೊ ಇವಾಗ ನಾನು ಚಪಾತಿ I mean ಪುಲ್ಕಾನ ಈ ರೀತಿ ಎರಡು ಕಡೆ ಸ್ವಲ್ಪ ಸ್ವಲ್ಪ ಬೇಯಿಸ್ಕೊತೀನಿ. ಪೂರ್ತಿಯಾಗಿ ಬೇಯಿಸ್ಕೊಂಡ್ರೆ ಉಬ್ಬೋದಿಲ್ಲ. ಸೊ ಎರಡು ಕಡೆ ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಂಡಾದಮೇಲೆ ನಾನು ಇದನ್ನು ಡೈರೆಕ್ಟಾಗಿ ಫೈರ್ ಮೇಲೆ ಹಾಕ್ತೀನಿ. ಅಂದರೆ ಈ ತಂದೂರ್ ಗ್ರಿಲ್ ಮೇಲೆ ನೀವೇ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ. ಈ ರೀತಿ ಪುಲ್ಕ ಎಲ್ಲ ಮಾಡೋದ್ರಿಂದ ಎಣ್ಣೆ ಕೂಡ ನಾವು ಜಾಸ್ತಿ ಕನ್ಸ್ಯೂಮ್ ಮಾಡೋದಿಲ್ಲ. ಹಾಗೆ ಇದೆಲ್ಲ ನಾವು ತಿಂತೀವಿ ಅಂತಂದರೆ ಬಿಸಿ ಬಿಸಿಯಾಗೇ ತಿನ್ನಬೇಕು, ಅಥವಾ ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರಿ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಫೈನಲ್ ಆಗಿ ಪುಲ್ಕ ಎಲ್ಲ ಮಾಡಿ ರೆಡಿ ಆಗಿದೆ. ಸುಮಾರು ಒಂದು ಐದರಿಂದ ಆರು ಪುಲ್ಕ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿದ ಮೇಲೆ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ನೋಡೋಕ್ಕೆ ಎಷ್ಟು ಯಮ್ಮಿ ಆಗಿದೆ, ತಿನ್ನಬೇಕು ಅಂತ ಅನ್ಸುತ್ತಲ್ವ? ಸೊ ಖಂಡಿತ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಈ ಥರನೆಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಖಂಡಿತ ಟ್ರೈ ಮಾಡಿ ನೋಡಿ. ಸೊ ನಿಮ್ಗೆ ಇಷ್ಟ ಆದರೆ ಈ ರೆಸಿಪೀಸ್ನ ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಎಲ್ಲರೊಟ್ಟಿಗೆ ಶೇರ್ ಮಾಡಿ. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye.